ಮಾತೃಭಾಷೆ ನೀವು ಬೇಕಾದ ಶಬ್ದ ಹೇಳಕ್ಕೆ ಸ್ವಾತಂತ್ರ್ಯ ಕೊಡ್ತೈತೆ. ಇಂಗ್ಲೀಷ್ನಾಗ 5 6 ಬೈತೀರಿ, ಕನ್ನಡದಾಗ ಬೈಯಕ್ಕೆ ಶುರು ಮಾಡ್ರಿ ಯಾವನು ಬ್ರಿಟಿಷರ್ ಸಹಿತ ನಿಂದ್ರಂಗಲ್ಲ ಮುಂದೆ. ಹಾಂ, ಅವಕ್ಕೆ 4-5 ಶಬ್ದ ಸ್ಕೌಂಡ್ರಲ್ ರಾಸ್ಕೆಲ್ ಇಡಿಯಟ್ ಫೂಲ್ ಮುಗಿದೋತ್, ಮತ್ತು ಬ್ಲಡಿ ರಾಸ್ಕೆಲ್ ಅಂದ್ರೆ ಮುಗಿದೋತು ಅವ್ರ ಶಬ್ದ. ನಾವು ಬೈಯಾಕೆ ನಿಂತ್ರ ನೀನ ಕುರ್ಸಾಲ ಏನು ಒಂದ ಎರಡ ಹುಡುಕ್ಯಾಡ್ತಾರೆ ಶಬ್ದ ಅಲ್ಲಿ. ಹಾಂ, ಇದು ಕನ್ನಡ ಭಾಷೆ. ಯಾಕೆ ಮಾತಾಡ್ಬೇಕು ನಾವು ಕನ್ನಡ ಭಾಷೆ ಅಂದರೆ, ನಾವು ಬೇಕಾದಂಥ ಶಬ್ದಗಳನ್ನ ಬಳಸ್ತೀವಿ. ಸತ್ತ ವ್ಯಕ್ತಿಯ ಕೆಲಸ ಅವನ ಸ್ಥಾನಮಾನಗಳಿಗೆ ಪ್ರಕಾರ ನಾವು ಸಾಹಿತ್ಯ ಬಳಸ್ತೀವಿ, ಶಬ್ದ ಬಳಸ್ತೀವಿ. ಸ್ವಾಮಿಗಳು ತೀರ್ಕೊಂಡ್ರು ಅಂದ್ರೆ ತಿಳ್ಕೊಳ್ರಿ, ಸ್ವಾಮಿಗಳು ತೀರ್ಕೊಂಡ್ರು ಅವ್ರಿಗೆ ಸ್ವಾಮಿಗಳು ಸತ್ರಪ್ಪ ಅಂತೀವೇನ? ಸ್ವಾಮಿಗಳು ಶಿವಾಧೀನರಾದರು, ಲಿಂಗೈಕ್ಯರಾದರು ಅಂತೀವಿ. ಅದ ಯಾವ ತಿಪ್ಪೇಶ ನಾವು ಕುಡ್ದು ಗಟಾರದಾಗ ಬಿದ್ದು ಸತ್ತಿದ್ದ ಅಂದ್ರೆ, ಓ ತಿಪ್ಪೇಶ್ ಅವರು ಲಿಂಗೈಕ್ಯರಾದರು ಅನ್ನಂಗಿಲ್ಲ. ಕುಡಿತಿದ್ದ ಸೊಳೆ ಮಗ ಶಾಟದ್ ನೋಡು ಅಂತೀವಿ. ಯಾಕೆ ಅವ ಕುಡ್ದು ಗಟಾರಕ್ಕೆ ಬಿದ್ದು ಸತ್ತ, ನಾವಾಗ ಶಾಟದ ಅನ್ಬೇಕು ನಾವು. ಅದೇ ಸ್ವಾಮಿಗಳು ಶಟದ ಹೋದ್ರು ಅಂದ್ರೆ ಓಸು ಭಕ್ತರು ಬಂದು ನುಗ್ಗೊತ್ತಾರೆ ನಮ್ಮನ್ನು ಮೂಲೆಯಾಗ ಹಾಕಿ. ಯಾಕೆ ಅವ್ರ ಸ್ಥಾನದ ಮೇಲೆ ಅವರ ಜನನ ಮರಣದ ನಿರ್ಧಾರ ಆಗಿರ್ತಾವ. ಇದು ಮಾತೃಭಾಷೆ. ಅದಕ್ಕೆ ಮಕ್ಕಳಿಗೆ ಕನ್ನಡ ಮಾತಾಡೋದು ಕಲಿಸ್ರವ ಅಂದ್ರೆ ಯಾರಿಗೆ ಏನು ಅನ್ಬೇಕು ಅನ್ನೋದು ಮಕ್ಕಳಿಗೆ ಗೊತ್ತಾಕತಿ. ಎಲ್ಲಿಕ್ರಿ ಎಲ್ಲರಿಗೂ ಅಂಕಲ್ಲು, ಓಸು ಮಂದಿಗೂ ಆಂಟೆ ಹೊಯ್ಕೊಂತಿರ್ತಾರೆ. ಪಾಪ ಸಣ್ಣ ವಯಸ್ಸು ಹುಡುಗಿರ, 16 ವರ್ಷದ ಕಾಲೇಜ್ ಹುಡುಗಿರ್ತೈತೆ, ಅವ್ರ ಮನೆ ಹುಡುಗ ಆಂಟಿ ಅಂತೈತೆ, ಆಕೆ ಉರ್ಲಕ್ಕೆಣದಂದ ಉಳಿದಿರ್ತೈತೆ ಪಾಪ. ಹಾಂ, ಆಂಟಿ ಅಂಕಲ್ ಬಿಟ್ರೆ ಇನ್ನೊಂದಿಲ್ಲ ಆ ಭಾಷೆಯಲ್ಲಿ, ಹೌದಾ? ಗ್ರ್ಯಾಂಡ್ಮಾ ಗ್ರ್ಯಾಂಡ್ಪಾ ಎಲ್ಲ ಅಲ್ಲೇ. ಆದ್ರೆ ಕನ್ನಡದಲ್ಲಿ ಎಷ್ಟು ಶಬ್ದದಮ್ಮ: ಅತ್ತಿ, ನಾದ್ನಿ, ವಾರಗಿತ್ತಿ, ಮೈನ, ನೆಗೆಣ್ಣಿ, ಮತ್ತು ಮಾವುಸಿ ಮರಾಠಿ, ಹಾಂ, ಸೊಸಿ, ಚಿಗವ್ವ, ದೊಡ್ಡವ್ವ, ಹಾಂ, ದೊಡ್ಡಪ್ಪ, ಎಷ್ಟು ಅದಾವ್ರಿ ಆ ಭಾಷೆ. ನಮಗೆ ವಾರಗಿತ್ತಿ ಅಂದ್ರೆ ಭಾಳ ಮಂದಿ ಗೊತ್ತಿಲ್ಲ, ನಾದ್ನಿ ಅಂದ್ರೆ ಗೊತ್ತಿಲ್ಲ. ಏನು ನಾದಾಕಿ ಅನ್ನಕ್ಕೆ ಅಂತೀವಿ ನಾವು, ಏನು ನಾತ್ತಾಳ ಹಾಕಿ ನಾದ್ನಿ ಏನು? ಯಾರು ಒಳಗೆ ಮನ್ಯಾಗ ಹೋಗಿರ್ತಾರೋ ಆ ಅಣ್ಣನ ಹೆಂಡ್ತಿ ಅವ್ರನ್ನ ನಾದಾಕಿನ ನಾದ್ನಿ. ಹಾಂ, ಹೌದಾ? ಆಕೆ ನಾದ್ಲಿಲ್ಲ ಅಂದ್ರೆ ಆಕೆ ಫ್ರೆಂಡು. ಅತ್ತಿ, ಸೊಸಿ, ವಾರಗಿತ್ತಿ, ಬೀಗಿತ್ತಿ, ಮಧುವಣಗಿತ್ತಿ, ಎಷ್ಟು ಶಬ್ದ ಅದ ರೀ. ಒಂದೊಂದು ಜಿಲ್ಲಾಕ್ಕೆ ಒಂದೊಂದು ರಾಜ್ಯಕ್ಕೆ ಒಂದೊಂದು ಶಬ್ದ ಅದಾವ, ಹೌದಾ? ಇದು ಯಾಕೆ ಇವೆಲ್ಲ ನಮಗೆ ಬರೋದಿಲ್ಲ ಅಂದ್ರೆ ನಾವು ಓದುವಲ್ಲಿ ಮಕ್ಕಳು ಇಂಗ್ಲೀಷ್ಗೆ, ನಾವು ಇಂಗ್ಲೀಷ ಟಾಸ್ ಪುಸ್ ಅಂದ್ಕೊಂತ. ಹಾಂ, ಅದಕ್ಕೆ ಡುಂಡಿರಾಜು ಭಾಳ ಚಂದ ಕವನ ಬರೀತಾರೆ. ಏನು? ರಾವಣನ ಹೆಂಡತಿ ಮಂಡೋದರಿ, ರಾವಣನ ಹೆಂಡತಿ ಮಂಡೋದರಿ, ಕನ್ನಡ ಪುಸ್ತಕ ಕೊಂಡು ಓದಿರಿ. ನೋಡ್ರಿ ಎಷ್ಟು ಚಂದ ಐತಿ ಕನ್ನಡ ಪುಸ್ತಕ. ದಯವಿಟ್ಟು ಇಲ್ಲಿ ಸಾಹಿತ್ಯ ಪ್ರಕಾಶನ ಐತೆ, ಸಪ್ನಾ ಬುಕ್ ಸ್ಟಾಲ್ ಐತೆ, ದಯವಿಟ್ಟು ತಿಂಗಳಿಗೆ ಒಂದು 2 ಪುಸ್ತಕ ಖರೀದಿ ಮಾಡ್ರಿ. ಒಂದು ಪಿಜ್ಜಾ ತಿನ್ನೋದು ಬಿಡ್ರಿ, ಒಂದು ಪುಸ್ತಕ ಖರೀದಿ ಮಾಡ್ರಿ. ಪಿಜ್ಜಾ ತಿಂದ್ರೆ ಮರುದಿವ್ಸ ಮತ್ತೆ ಬ್ರಷ್ ಮಾಡ್ಕೋಬೇಕು ನೀವು. ಅದ ಪುಸ್ತಕ ಓದಿದ್ರಂದ್ರೆ ನಿಮ್ಮ ಬಾಯಿಂದ ಬರೋ ಶಬ್ದ ಕೇಳೋಕ್ಕೆ ಹೆಂಗೆ ನೀವು ಕುಂತೀರೋ ಹಂಗೆ ಜನ ಕುಂದಿರ್ತಾರೆ. ಎಷ್ಟು ಕಾವ್ಯಮಯವಾಗಿ ಮಾತಾಡ್ತಾರೆ ನೋಡು. ಕೆಲವ್ರಿಗೆ ಮಾತಾಡಕ್ಕೆ ಬರೋ, ಆ್ಯಕ್ಚುಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಮುಂದೆಲ್ಲ ಕೈ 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 ರೀ. ಹಾಂ, ಫ್ಲೂಯೆಂಟಾಗಿ ನಿರರ್ಗಳವಾಗಿ ಅಂತ ಏನಂತೀವಿ, ಮಾತಾಡೋಕ್ಕೆ ಬರಂಗಿಲ್ಲ ನಮ್ಗೆ. ದಯವಿಟ್ಟು ಭಾಷಣ ಕಲೆ ಏನು ದೊಡ್ಡದಲ್ರಿ, ಅರ್ಧ ಚಮಚ ವಿಷಯ 6 ತಂಬಿಗೆ ನೀರು, ಅದ ಭಾಷಣ. ಹೌದಾ? ಕಲೀರಿ, ಶಬ್ದ ಸಂಗ್ರಹ ಮಾಡ್ಕೊಳ್ರಿ. ಹಾಗೆ ಇನ್ನೊಂದು, ಮಳೆಯಲ್ಲಿ ನೆನೆದಿರುವೆ ನನಗೆ ಬೇಕಾದದ್ದು ಕೊಡೆ. ಒಂದು ಹುಡುಗ, ಮಳೆಯಲ್ಲಿ ನೆನೆದಿರುವೆ ನನಗೆ ಬೇಕಾದದ್ದು ಕೊಡೆ. ಏನಾಯ್ತು ಹಿಂಗಂದ್ರೆ ಛತ್ರಿ ಆತು. ಮಳೆಯಲ್ಲಿ ನೆನೆದಿರುವೆ ನನಗೆ ಬೇಕಾದದ್ದು ಕೊಡೆ, ಹಿಂಗೆ ಹಿಡ್ಕೊಂಡ್ರೆ ಛತ್ರಿ ಆತು. ಅದ ಈ ಯಂಗ್ಸ್ಟರ್ಸ್ ಅದೆಲ್ಲ ಕ್ಯಾಕೆ ಹೊಡೆಯವು. ಇವ್ರಿಗೇನು ಹೇಳ್ಬೇಕು? ಪ್ರಿಯೇ ಮಳೆಯಲ್ಲಿ ನೆನೆದಿರುವೆ ನನಗೆ ಬೇಕಾದ್ದು ಕೊಡೆ ಆತ. ಹಿಂಗೆ ಹಿಡಿದ್ರೆ ಕೊಡೆ, ಹಿಂಗೆ ಹಿಡಿದ್ರೆ ಅರ್ಥನ ಚೇಂಜ್ ಆಗೈತು. ಮಳೆಯಲ್ಲಿ ನೆನೆದಿರುವೆ ನನಗೆ ಬೇಕಾದ್ದು ಕೊಡೆ. ಇದು ಕನ್ನಡ ಭಾಷೆಯ ವೈಶಿಷ್ಟ್ಯ. ಹಾಗೆ ದೇವರೇ ನನಗೆ ಬುದ್ಧಿವಂತ ಗಂಡನನ್ನು ಕೊಡಪ್ಪ ಅಂತ ಯಾವಕ್ಕೆ ಕೇಳಿಲ್ಲಂತ. ಅವ ಅಂದಂತ, ಬುದ್ಧಿದ ಸುಳಮಾಗಿ ಯಾರು ಮದುವೆ ಆಗೋದಿಲ್ಲ ಅವ ಅಂದಂತ. ಈ ಸಭೆಯಲ್ಲಿ ಸುಮಾರು 2000 ಜನರಿದ್ದಾರೆ. ಏನೂ ಆಶ್ಚರ್ಯ ಇಲ್ಲ, ಹೌದೇವ? ಈ ಸಭೆಯಲ್ಲಿ ಸುಮಾರು 2000 ಜನರಿದ್ದಾರೆ. ನೋಡಿ, ಯಾರೋ ಏನೂ ಅನಿಸ್ಲಿಲ್ಲ, ಇದನ್ನು ಸ್ವಲ್ಪ ಟ್ವಿಸ್ಟ್ ಮಾಡ್ತಾನೆ. ಈ ಸಭೆಯಲ್ಲಿ 2000 ಜನ ಸುಮಾರಿದ್ದಾರೆ. ಸುಮಾರು 2000 ಅನ್ನೋದಕ್ಕೂ 2000 ಸುಮಾರು ಅನ್ನೋದಕ್ಕೂ ಎಷ್ಟು ವ್ಯತ್ಯಾಸ ಐತೆವ. ಕನ್ನಡ ಇದನ್ನು ಕಲಿಸ್ತೈತೆ ನಮಗೆ, ಯಾವ ಶಬ್ದವನ್ನು ಎಲ್ಲಿ ಬಳಸಬೇಕು, ಎಲ್ಲದಕ್ಕೂ thanks ಅಂತೀವಿ. ಇಷ್ಟು ಇಂಗ್ಲೀಷ್ ಮೀಡಿಯಮ್ ಮಂದಿ ಅದಿರಿ ನೀವು, ನಿಮಗೆ ನಾಯಿ ಬೆನ್ನತ್ತಿ ಅಂದ್ರೆ ಏನಂತೀರಿ ನೀವು? Oh go there, go there, go, don't come, don't come ಅಂತೀರಾ? ಹಾಂ, ಆಕ್ಸ್ಫರ್ಡ್ ಯೂನಿವರ್ಸಿಟಿಯಾಗ ಓದಿರ್ವಲ್ಲ ಯಾಕವ ಹಜಾನ ಅನ್ಬೇಕವ. ಹಾಂ, ಗೋಲ್ಡ್ ಮೆಡಲ್ ಇರುವಲ್ಲ ಯಾಕವ ಇಂಗ್ಲೀಷ್ನಾಗ ಹಜಾನ ಅಂತ ಬೊಗಳ್ಬೇಕವ. ಒಮ್ಮೆ ಇಂಗ್ಲೀಷ್ನಾಗ ಅಂದ್ ನೋಡ್ರಿ, ಅದಕ್ಕೇನ್ರ ಕಾಲು ಹಿಡಿಯಕ್ಕೆ ಬಂದದ್ದು ಕುತ್ತಿಗೆ ಹಿಡಿತೈತೆ ಆಮ್ಯಾಗವ ಅದು. ಹೌದಾ? ನೋಡ್ರಿ, ನಾಯಿಗಳಿಗೂ ಕೂಡ ಅರ್ಥ ಆಗವ ಅಂಥದ್ದು ಒಂದೇ ಲ್ಯಾಂಗ್ವೇಜ್ ಐತೆ. ನಾವು 108 ಲ್ಯಾಂಗ್ವೇಜ್ ಆರಿಸ್ಕೊಂಡು ಅರ್ಥ ಆಗೋ ಇಲ್ಲ, ನಾ ಘಾಟ್ಕ ನಾ ಗರ್ಕ ಆಗ್ತೀವಿ. ಹಾಂ, ಅದಕ್ಕೆ ಮಕ್ಕಳಿಗೆ ಕನ್ನಡ ಕಲಿಸ್ರಿ. ನೀವು ಮನ್ಯಾಗ ಹೋದ್ರಿ ಯಾವ ಶಬ್ದನ ಎಲ್ಲಿ ಬಳಸ್ಬೇಕು ಭಾಳ ಜನರಿಗೆ ಗೊತ್ತಿರಂಗಿಲ್ಲ. ಹೌದಾ? ಯಾರೋ ಪಾಪ ಹೆಣ್ಮಗಳು ಅಧ್ಯಕ್ಷ ಆಗಿದ್ಲು ಅದು ಹಳ್ಳ್ಯಾಗ. ಆಕಿನ ಒಂದು ಕಾರ್ಯಕ್ರಮಕ್ಕೆ ಗೆಸ್ಟಾಗಿ ಕರ್ಕೊಂಬಂದು ಅನೌನ್ಸ್ ಮಾಡವ, ನಿರೂಪಣೆ ಮಾಡವ, ಆ ಮೇಡಮ್ ಅವ್ರನ್ನ ನಾವು ಭಾಳ ಕಷ್ಟಪಟ್ಟು ಈ ಸಭೆಗೆ ಕರ್ಕೊಂಬಂದಿದ್ದೀವಿ. ಅವರು ಒಲ್ಲೆ ಒಲ್ಲೆ ಅಂದರು. ನಾವು 8 ಜನ ಹೋಗಿದ್ವಿ, ಅವ್ರನ್ನ ಅತಿಥಿಯಾಗಿ ಕರೆಯೋದಕ್ಕೆ 8 ಜನ ಹೋಗಿದ್ವಿ. ಅವರು ಅಲ್ಲಲ್ಲಿ ಅಂದರು, ನಾವು ಬಿಡಲಿಲ್ಲ, ಬಲಾತ್ಕಾರ ಮಾಡಿ ಕರ್ಕೊಂಬಂದ್ವಿ ಅಂದರೆ ಏನು ಆಕೆ ಪರಿಸ್ಥಿತಿ ಏನಾಗಬಾರ್ದು.
ಬಲವಂತಕ್ಕೂ ಬಲಾತ್ಕಾರಕ್ಕೆ ಎಷ್ಟು ವ್ಯತ್ಯಾಸ ಐತೆ ನೋಡ್ರಿ, ಹೌದಾ? ಇದು ಕನ್ನಡ ವೈಶಿಷ್ಟ್ಯ. ಬಲಾತ್ಕಾರ, ಬಲವಂತ, ಏನು ನಾವು ಫೋರ್ಸಿಬಲಿ ಅಂತ ಇಷ್ಟು ಅಂದ್ಬಿಡ್ತೀವಿ ಇಂಗ್ಲೀಷ್ನಾಗ. ಹಾಂ, ಆದರೆ ಕನ್ನಡದಲ್ಲಿ ವ್ಯಕ್ತಿಯನ್ನು, ವ್ಯಕ್ತಿತ್ವನ ಗುರುತಿಸುವಂಥ ಶಬ್ದಗಳದಾವ ಅನ್ನೋದಕ್ಕೆ ಇವತ್ತು ನಾನು ಇದನ್ನು ಹೇಳ್ತಾ ಇದ್ದೀನಿ. ಹಾಗೆ ಕೆಲವ್ರು ಹೇಳ್ತಾರೆ, ಈ ಡ್ರೆಸ್ ನಿಮಗೆ ಚಂದ ಒಪ್ತೈತೆ ಅನ್ಬೋದು, ಹೌದಾ? ಈ ಡ್ರೆಸ್ ನಿಮಗೆ ಚಂದ ಒಪ್ತೈತ್ರಿ, ಈ ಕಲರ್ ನಿಮಗೆ ಭಾಳ ಚಂದ ಒಪ್ತೈತಿ, ಮಾಮನಿ ವೈಟ್ ಆ್ಯಂಡ್ ವೈಟ್ ಒಪ್ತೈತ್ರಿ, ಈ ಜಾಕೆಟ್ ಒಪ್ತೈತ್ರಿ, ಓಕೆ. ಇವು ಚಪ್ಪಲಿ ಒಪ್ಪತ್ತಾರೆ ಕೇಳಿದ್ರೆ ನಾವು. ಒಬ್ರು ಯಾರೋ ಪಾಪ ಸ್ವಾಮಿಗಳು ಬಂದ್ರಂತ, ಚಪ್ಪಲಿ ಹೊಲ್ಸಕ್ಕೆ ಬಂದರು. ಒಂದು ಜೊತೆ ಚಪ್ಪಲಿ ಕೊಡೋ ಮರ ಅಂದ್ರು. ತೋಳ್ರಿ ಸ್ವಾಮಿಗಳೇ, ನಿಮ್ಮ ಮುಖಕ್ಕೆ ಭಾಳ ಚಂದ ಒಪ್ತಾವ ನೋಡ್ರಿ ಒಂದು. ಏ ಹುಚ್ಚೊಳ ಮಗನೇ, ಚಪ್ಪಲಿ ಹಾಕದ್ ಕಾಲಿಗೆ ಮಕ್ಕಕ್ಕಲೆ. ಏ ಬೇಡ, ಇವ ಮಕ್ಕಕ್ಕೆ ಹೋಲಿಸ್ಬಿಟ್ಟ ಚಪ್ಪಲಿ ಬೇಡ ಅಂದ. ಸ್ವಾಮಿ ಏನು ಮಾಡಿದ್ರೆ, ಏ ಬೇಡ ಇವ ಬಿಡ, ಇನ್ನೊಂದು ಜೊತೆ ತೋರಿಸು. ಹಾಂ ಹ್ಞೂ ಇವೆ ಹೆಂಗದವ? ಹ್ಞೂ ಹ್ಞೂ ಚಲೋ ಅದಾವ, ಗಟ್ಟಿ ಅದಾವಿಲ್ಲ. ಎಂತ ಮಾತಾಡ್ತಾರೆ ಸ್ವಾಮಿಯಾರ, ಹಲ್ಲಾಗ ಹಾಕಿ ಜಗ್ರಿ ಹರಿಯಂಗಿಲ್ಲ ಅಂತ. ಏನು ಮಾಡ್ಬೇಕು ಹೇಳ್ರಿ ಸ್ವಾಮಿ, ಜಗ್ಗಿ ತೋರಿಸ್ಬೇಕು. ಥೋ ಇವ್ ನಾವು ಮತ್ತೆ ಹಿಂಗ ಅಂತ ಬಂದು ಮತ್ತೊಮ್ಮೆ ಬಿಡ ಇನ್ನೊಂದು ಸತಿ ತೋರಿಸು, ಮತ್ತೊಂದು. ಹಾಂ, ಇದಕ್ಕಿಂತ ಚಲೋ ಇಲ್ಲನಪ್ಪ ಬೇರೆವು ಮತ್ತೆ ಬೇರೆ ಸ್ವಾಮಿಗಳ ಇಲ್ಲಿ ಬಂದು ಕುಂತು ಇನ್ನೊಂದು ಜೊತೆ ಇಂಥದ್ದು ಹೊಲ್ದು ಕೊಡ್ರಿ, ನಿಮಗೆ ನಾನು ಇಂಥವು 100 ಚಪ್ಪಲಿ ಹೊಲ್ದು ಕೊಡ್ತೀನಿ ಅಂದ್ಬಿಟ್ಟವು. ಮುಗಿದು ಹೋತು ಕತೆ ಓಸು. ಯಾಕಂದ್ರೆ ಅವನು ಅದೇ ಸರ್ಕಲ್ನಾಗ ಓಡಾಡ್ತಿರ್ತಾನೆ, ಅವ ಮಾತಾಡೋಕೆ ಶಬ್ದ ಸಂಗ್ರಹ ಇರಂಗಿಲ್ಲ ಅವನ ಹತ್ರ. ನಾವು ಅವನು ಮಾತಾಡ್ಸೋರು ಒಂದೇ ಪರ್ಟಿಕ್ಯುಲರ್ ಶಬ್ದದಾಗ ಮಾತಾಡ್ಸ್ಬೇಕು ಅನ್ನೋದನ್ನು ನಮ್ಮ ಭಾಷೆ ಕಲಿಸ್ತದೆ. ನಿಮ್ಗೆ ಹೇಳಿ ತೊಗೊತೀನಿ ಅನ್ನೋದು ಕೆಲವು ಕಡೆ ಐತೆ, ಹೇಳಿ ತೊಗೊತೀನಿ ರೀ ಅನ್ನೋದು ಭಾಳ ಕಡೆ. ನಿಮ್ಗೆ ಹೇಳಿ ನಾ ತೊಗೊತೀನಿ ಸರ್ ಅಂತ. ಹಂಗೆ ಒಬ್ಬ ಸ್ವಾಮಿಗಳು ಚಪ್ಪಲಿ ತೊಗೊಳಕತ್ತೇನ, ಒಬ್ಬ ಆಚಾರ್ಯ ಹಿಂಗೆ ಬಂದರು. ಏನು ನಡೆಸಿರಿ ಸ್ವಾಮಿಯಾರ ಅಂದ್ರೆ, ಚಪ್ಪಲಿ ತೊಗೊಳಕತ್ತೀನಿ ರೀ. ರೇಟ್ ಎಷ್ಟಕ್ಕೆ ಮುಗ್ದೈತೆ ರೀ? ಇನ್ನೂ ರೇಟ್ ಮುಗ್ದಿಲ್ಲ ರೀ, ಚೌಕಾಸಿ ನಡೆದೈತಿ ಅಂದ್ರೆ ಪಾಪ ಅವರು. ಇವ್ರೇನಂದ್ರೆ, ನಾ ಹೋಗಿ ಬರ್ತೀನಿ, ಹೋಗಿ ಬರ್ರಿ, ನಾ ಎಷ್ಟಕ್ಕೆ ತೊಗೊಲ್ನಾಕ ನಿಮ್ಮ ಕಿವಿ ಮ್ಯಾಗ ಇಟ್ಟ ತೊಗೊತೀನಿ ಅಂದ್ರೆ ಅವ್ರು. ಹೌದಾ? ನೀವು ಹಳೆ ರಿಟೈರ್ಡ್ ಮಂದಿ ಮಾತು ಗಮನಿಸ್ಬೇಕ್ರಿ. ನಿಜವಾದ ಕನ್ನಡ ಅವ್ರ ಬಾಯಲ್ಲಿ ಇರ್ತದೆ, ಅವ್ರ ಭಾಷೆಯಲ್ಲಿ ಇರ್ತದೆ. ಸಾಹಿತ್ಯಿಕ ಇವರ ಲೈಬ್ರರಿ ಜಾಸ್ತಿ ಅಲ್ಲ, ಲೈಬ್ರರಿಗಳದಾವೆ. ಧಾರವಾಡ ಜಾಸ್ತಿ ರೀ. ಧಾರವಾಡನಾಗ 9:30 ಕಾರ್ಯಕ್ರಮ ನಾವು ಎಂದೂ ಕೊಟ್ಟಿಲ್ಲ ರೀ. ಯಾಕಂದ್ರೆ 8:30ಗೆಲ್ಲ ಮನೆಗೆ ಬಿಡ್ತಾರೆ ಅಲ್ಲಿ. ಅಗ್ದಿ ಶಾಂತ ಊರದು. ರಿಟೈರ್ಡ್ ಮಂದಿ ಎಲ್ಲ ಅಲ್ಲಿ ಜಾಸ್ತಿ ಅಂತಲ್ರಿ. ವಾಕಿಂಗ್ ಬರ್ತಾರಂತ ರಾತ್ರಿ ಎಷ್ಟೋ ಮಂದಿ ಅಲ್ಲಿ ಯುವಕರು ಹುಬ್ಬಳ್ಳಿ ತನ. ನಾನು ಹುಬ್ಬಳ್ಳಿ ನನ್ನ ಮಗ ಮನೆ ಮಾಡಿದಾಗ ಇದ್ದೆ, ಏನು 6:30 7 ಗಂಟೆಗೆ ಫುಲ್ 144 ಐತೆ ನನಂಗ್ರಿ ಬಜಾರ್ಗಳು, ಯಾರೂ ಅಡ್ಡಾಡೋದಿಲ್ಲ ಹೆಚ್ಚು, ಶಾಂತ ಊರು. ಅದು ಇಲ್ಲಿ ಬಂದ್ರೆ ಬಾಂಬೈ, ಛೋಟಾ ಬಾಂಬೈ ಅಂತ ಯಾವತ್ತು ಅನ್ಸಿಡುತ್ತೆ, ಖರೇವ ಬಾಂಬೈ ಆಗಿಬಿಟ್ಟೈತಿ ಈಗ. ಹೌದಾ? ಇನ್ನು ಕೆಲವು ಜ್ಯೋತಿಷದ ಬಗ್ಗೆ ಹೇಳ್ತಾರೆ. ಏನು, ನಾನು ಎಮ್ಮೆ ಕಳೆದೈತೆ ಎಮ್ಮೆ ಕಳೆದೈತೆ ಅಂತ ಅವನು ಗೌಳ್ಯರವ ಜ್ಯೋತಿಷದಾಗ ಹೋದ್ನ. ಎಷ್ಟು ಹುಡುಕಿದ್ರೆ ಸಿಗಲಿಲ್ಲ. ಒಂದು ತಾಯ್ತಾರ ಮಂತ್ರಿಸಿ ಕೊಡ್ರಿ ಅಂದವ, ಎಮ್ಮೆ ಕಳ್ಕೊಂಡವ. ಅದಕ್ಕೆ ಜ್ಯೋತಿಷ್ ಏನಂದಂತ, ಒಂದು ತಾಯ್ತ ಮಂತ್ರಿಸಿ ಇದನ್ನು ಎಮ್ಮೆ ಕೊಳ್ಳ ಕಟ್ಟು ಒಯ್ದು ಎಲ್ಲಿದ್ರು ವಾಪಸ್ ಬರ್ತೈತೆ ಅದನ್ನು. ಅರ್ಥ ಆತ?
ಎಲ್ಲಾರ ಸಾಧ್ಯ ಏನ್ರಿ? ಅಂದರೆ ಗ್ರಾಮೀಣ ಹಾಸ್ಯಗಳು ಹೆಂಗಿರ್ತಾವಂತ ನಿಮ್ಗೆ ಹೇಳ್ತೀನಿ. ಈ ಕಡೆ ಸಿಟಿಯವರೆಲ್ಲ ಗ್ರಾಮೀಣದವರೆಲ್ಲ, ಇನ್ನು ಹುಬ್ಬಳ್ಳಿ ಪ್ಯಾಟೆ ಅಂತ ಈಗ ಅನ್ನಕತ್ತೀವಿ ರೀ. ಹುಬ್ಬಳ್ಳಿನ ಹಳ್ಳಿ ಇದ್ದಂಗೆ ಐತೆ, ಅದೇ ಚಂದವ. ಸಿಟಿ ಆಗಬಾರ್ದು ಊರು, ಅದನ್ನ ನೆನಪಿಟ್ಕೊಳ್ರಿ ನೀವು. ನಮ್ಮೂರು ಭಾರಿ ಡೀಸೆಂಟ್ ಆಗಿದೆ ಗೊತ್ತಾ, ಡೀಸೆಂಟ್ರಿ ಹೋಗೋಕೆ ಜಾಗ ಇಲ್ಲ. ಡೀಸೆಂಟ್ ರೀತಿ ಜಾಗ ಇಲ್ಲದ ಊರುಗಳ ಡೀಸೆಂಟ್ ಅಂತಾರೆ ರೀ. ಬೆಂಗಳೂರ ನೀವೆಲ್ಲಾರ ಯೂರಿನಲ್ಸ್ ಗಿರಿನಲ್ಸ್ ಪಾಸ್ ಮಾಡೋಕೆ ಹೋಗ್ಬೇಕು ನೀವು ಯಶವಂತಪುರ ಯಲಹಂಕ ದಾಟಿ ಕಾಡು ಮೇಡು ಹುಡುಕಿ ಅಂತ. ಹಾಂ, ಎಷ್ಟು ಅನುಕೂಲ ಅದ ನಮ್ಮೂರಲ್ಲಿ, ಎಷ್ಟು ತ್ರಾಸು ಐತೆ. VRL ಗೇರ್ನ ಬಸ್ಸಿನಾಗ ಹೋಗೋರು ಯಾವಾಗ ಮೆಜೆಸ್ಟಿಕ್ ಬಂದಿತ್ತು ಇಳಿದಿತ್ತು ಅಂತ ಕಾಯ್ತಿರ್ತಾರೆ. ಬೆಂಗಳೂರು ಎಂಟ್ರಿ ಆಗೋದ್ರೊಳಗೆ ಫಜೀತಿ ಎದ್ದು ಹೋಗಿಬಿಟ್ಟಿರ್ತಾರೆ ಭಾಳ ಮಂದಿ, ಹೌದಾ? ಅದಕ್ಕೆ ಚಿಕ್ಕ ಚೊಕ್ಕ ಊರುಗಳು ಮಕ್ಕಳಿಗೆ ಆ ರುಚಿಯನ್ನು ಹಚ್ಚಿಸ್ರಿ ಅಂತ ಹೇಳ್ತಾ.